Hi all, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ವಿಶೇಷತೆ ಅಂತಂದ್ರೆ, ಇನ್ನೇನು ಶ್ರಾವಣ ಬಂತು ಅಂತ ಅಂದ್ಕೊಂಡ್ರೆ ಮನೆಯೆಲ್ಲ ಸ್ವಚ್ಛ ಮಾಡೋದು, ಕ್ಲೀನ್ ಮಾಡೋದು ಅದೇ ಆಗಿರ್ತದಂತಂದು ಫಸ್ಟ್ ಡೇ ಏನು ಮಾಡ್ದೀವಿ ಅಂತಂದ್ರೆ, ನಾವು ನನ್ನ ಹಸ್ಬೆಂಡ್ ಎಲ್ಲ ಇವರೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಕ್ಲೀನ್ ಮಾಡಬೇಕಪ್ಪ ಅಂತಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಹೊತ್ತು ಮೇಲೆ ಇವರೆಲ್ಲ ಇದು ಮಾಡಿದ್ರು. ಮ್ಯಾಗ ಹೋಗಿ ಏನಂತಂತಂದ್ರಂದ್ರೆ, ನನ್ನ ಕೈಲಾಗಲ್ಲ ಇಷ್ಟೊಂದು ತೆಗೆಯೋದು, ಯಾರಿಗಾರ ಸಣ್ಣ ಹುಡುಗರಿಗೆ ಇದು ಮಾಡಿ ಹೇಳಮ್ಮಂತ ಅಂತಂದರು. ಆಯ್ತು ಸರಿ ಇರ್ಲಕ್ಕೆ ಬಿಡು, ಆಮೇಲೆ ನೋಡೋಣ ಅಂತಂದು ಬಿಟ್ಟಿವಿ ಅಲ್ಲಿಗೆ ಅರ್ಧದಷ್ಟಿಗೆ. ಆಮೇಲೆ ಸ್ಕೂಲ್ ಕಡೆಗೆ ಒಂದು ಸ್ವಲ್ಪ ನನ್ನ ಮಕ್ಕಳು ಸ್ಕೂಲ್ ಕಡೆಗೆ ಒಂದು ಸ್ವಲ್ಪ ಕೆಲಸ ಇದ್ದಿತ್ತು, ಅದಕ್ಕಂತಂದು ಹೋಗ್ಬೇಕಂತಂದು ಅಲ್ಲೆಲ್ಲ ಟೀಚರ್ಸ್ ಎಲ್ಲ ಸ್ವಲ್ಪ ಬಾ ಅಂತಂದಿದ್ರು. ಅದಕ್ಕೆ ಹೋಗಿ ಮೀಟಾಗಿ ಬಂದೀವಿ. ಆಮೇಲೆ ಬಂದು ನೋಡ್ಬೋದು ನೀವು, ನಿನ್ನೆ ರಾಗಿ ಮುದ್ದೆದು ಚಿಕನ್ ಸಾರು ಮತ್ತು ರಾಗಿ ಮುದ್ದೆ ಮಾಡೀನಿ. ಅದು ಶಾರ್ಟ್ಸ್ ಹಾಕಿದ್ದ. ಇವತ್ತು ನೋಡಿದ್ರೆ ಫುಲ್ ನೋಡಬೇಕು 1K views ಆಗ್ಯಾವ. ಎಲ್ಲರೂ ಇಷ್ಟಪಟ್ಟಿದ್ರಿ, ಮೆಸೇಜ್ ಅದು ಎಲ್ಲ ಹಾಕಿದ್ರಿ. Thank you so much ಅಂತ ಹೇಳ್ತೀನಿ. ಆಮೇಲೆ ಅಷ್ಟೊತ್ತಿಗೆ ಇವನು ತಮ್ಮ ಬಂದಿದ್ನು ಸಣ್ಣವ. ಅವ ಬಂದು ಮನೆಗೆ ಬರ್ತೀನಂತಂದು ಕಾಲ್ ಮಾಡ್ದನು. ಅವನದು ಏನಂತಾರ್ರಿ, ಅನ್ನದ ಋಣ ಇದ್ದಿತ್ತಂತಂದ್ರೆ 100% ಅದು ಹಿರಿಯರು ಹೇಳಿದ ಮಾತು ಸತ್ಯ ನೋಡ್ರಿ. ಯಾಕಂತಂದ್ರೆ ಅವ್ರದ್ದು ಆ ಅನ್ನದೊಳಗೆ ಅವ್ರದ್ದು ಹೆಸರೇ ಬರ್ದಿತ್ತು ಅಂತಂದ್ರೆ ಖರೇನು ಅವರು ಅವರೇ ತಿನ್ಬೇಕಂತಿತ್ತು ಅಂದ್ರೆ ಕರೆಕ್ಟಾಗಿ ಅವ್ರದ್ದು ಇದಕ್ಕೆ ಹೋಗಿರ್ತದ. ಹಂಗಂತಂದು ನನಗೂ ಇದು ಆಯಿತು, ನೆನಪಾಯ್ತು. ಯಾಕಂತಂದ್ರೆ ಕೆಲವೊಂದು ಸಲ ನಾವು ಇಷ್ಟೇ ಮಾಡಬೇಕು ಇಷ್ಟೇ ಬಿಡಬೇಕು ಅಂತ ಅನ್ಕೋತೀವಿ, ಅದು ಸಾಧ್ಯ ಇಲ್ಲ. ನಾವು ಎಷ್ಟು ಮಾಡಿರ್ತೀವಿ ಅದು ಅವ್ರದ್ದು ಹೆಸರು ಇತ್ತು ಅಂತಂದ್ರೆ ಅನ್ನದಾಗ 100% ಅವ್ರು ತಿಂತಾರೆ. ಆಮೇಲೆ ಸಡನ್ಲಿ ಆಗಿ ಬಂದನು, ಬಂದು ನೋಡು ಟೇಸ್ಟ್ ಹೆಂಗಾಗ್ಯದ ಅಂತಂದು ಕೊಟ್ಟೀನಿ. ಭಾರಿ ಆಗ್ಯದ, ಚಂದ ಆಗ್ಯದ ಅಂತಂದು ಹೇಳಿ ಇದು ಮಾಡ್ದನು, ಕಮೆಂಟ್ ಮಾಡ್ದನು. ಆಮೇಲೆ ನೋಡ್ರಿ, ನಮ್ಮ ಮನೆಯವರು ಎಲ್ಲ ಮಾರ್ಕೆಟ್ ಹೋಗಿ ಫುಲ್ಲು ತರಕಾರಿಗಳನ್ನು ಎಷ್ಟು ತಂದಿದ್ರು ಅಂದ್ರೆ 8 ದಿವಸ ಆಗಷ್ಟು ತಂದಿದ್ರು. ಅವೆಲ್ಲ ತೆಗಿಲತ್ತೀನಿ. ಈ ತರೋದಕ್ಕಿಂತ ಹೆಚ್ಚು ಏನಪ್ಪ ಅಂತಂದ್ರೆ ಜೋಡಿಸಿ ಎಲ್ಲ ಕಟ್ ಮಾಡಿಡೋದು ಹಂಗೆ ಎಷ್ಟು ಕಷ್ಟ ಅಂತಂದ್ರೆ ಹೇಳ್ಬಾರ್ದು, ಅಷ್ಟು ಇದು ಆಗ್ತದ, ತ್ರಾಸ ಆಗ್ತದ. ನಂಗಂತೂ ಇವು ತರದು ಏನು ಅನ್ಸಲ್ಲ ನನಗೆ, ಇವು ತಂದ್ಮೇಲೆ ಇಡ್ಬೇಕಂತಂದ್ರೆ ಬೇಸ್ರ ನೋಡ್ರಿ. ನಿಮಗೂ ಹಾಗೆ ಅನ್ಸ್ಲತ್ತಿತ್ತು ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗಂತಂದು ಎಲ್ಲ ಕ್ಲೀನ್ ಮಾಡ್ಬೇಕಂತಂದು ಇವು ಕಟ್ ಮಾಡಿ ಇಡಲಿಲ್ಲ, ಸ್ವಚ್ಛ ಮಾಡಿ ಇಡಲಿಲ್ಲ ಅಂತಂದ್ರೆ ಫುಲ್ ಏನಾಗ್ತದ ಅಂತಂದ್ರೆ ನೀರು ಬಿಟ್ಟು ಎಲ್ಲ ಕೊಳಿತದಲ್ಲ, ಆ ಟೈಪ್ ಆಗಿಬಿಡ್ತದೆ ಪೂರ್ತಿ. ಅದೇ ನಾವೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಟಿವಿ ಅಂತಂದ್ರೆ ಸ್ವಚ್ಛಾಗಿರ್ತದ ಅಂತ ಹೇಳ್ಬೋದು.
ಅದರದೇ ಆದಂಥ ಯಾವ್ದು ಒಂದು ಬಾಕ್ಸ್ ಇರ್ಬೋದು, ನೀವು ಎದ್ರೊಳಗೆ ಹಾಕಿಡ್ತೀರಿ, ಅದು ಪ್ಲಾಸ್ಟಿಕ್ ಅದು ಅದ್ರೊಳಗೆ ಹಾಕಿಟ್ರಿ ಅಂತಂದ್ರೆ ಏನೂ ಆಗಂಗಿಲ್ಲ. ನಾವು ತಂದೀವಿ ಇವತ್ತು ತಂದೀವಿ ಅಂತಂದ್ರೆ ಹಾಗೆ ಇಟ್ಟು ನೋಡ್ರಿ ನೀವು, ಮರುದಿವ್ಸ ಕೇಳಬಾರ್ದು ಎಷ್ಟು ಕೊಳ್ತಂಗೆ ಆಗಿರ್ತದ ಅಂತಂದ್ರೆ ಫುಲ್ ನೀರು ಬಿಟ್ಟು ಅದು ಕಟ್ ಮಾಡ್ಲಕ್ಕ ಸ್ವಚ್ಛ ಮಾಡ್ಲಕ್ಕೂ ಆಗಲ್ಲ, ಆ ಥರ ಆಗಿರ್ತದ. ಅದಕ್ಕೆ ಇರ್ಲಕ್ಕ ಟೈಮ್ ತೊಗೊಂಡು ನಾನೇ ಎಷ್ಟೊತ್ತಾಗಲಕ್ಕ ಲೇಟ್ ಆದ್ರೆ ಪರವಾಗಿಲ್ಲ, ಮಾಡಬೇಕಪ್ಪ ಅಂತಂದು ಸ್ವಚ್ಛ ಮಾಡಬೇಕಪ್ಪ ಅಂತಂದು ತೆಗ್ದಿಟ್ಟೀನಿ ನೋಡ್ರಿ, ನೋಡ್ಬೋದು ನೀವು. ಆಮೇಲೆ ಬಂದು ಒಂದು ರೆಸಿಪಿಯನ್ನು ಶೇರ್ ಮಾಡ್ತೀನಿ. ಏನಪ್ಪ ಅಂತಂದ್ರೆ ಇದು ನಮ್ಮ ಕಡೆಗೆ karjikaayi palya ಅಂತಂದು ಕರಿತೀವಿ. ಕಾರ್ಚಿಕಾಯಿ ನಿಮ್ಮ ಕಡೆಗೆ ಏನಂತೀರ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಇದು ಮಾಡೋದನ್ನು ಹೆಂಗೆ ನೀವು ಶೇರ್ ಮಾಡಿರಿ ನನಗೆ, ಹಿಂಗೆ ಮಾಡಬಾರ್ದ್ರಿ ಹಿಂಗೆ ಮಾಡಬೇಕು ಅಂತಂದು ನಾನು ಅದೇ ಥರ ಮಾಡ್ಲಕ್ಕೆ ಟ್ರೈ ಮಾಡ್ತೀನಿ. ಇದು ನಮ್ಮ ಸೈಡ್ ಹಿಂಗೆ ಮಾಡ್ತೀವಿ. ಇದೆಲ್ಲ ಕ್ಲೀನ್ ಮಾಡ್ಬೇಕಾಗ್ತದೆ. ಫಸ್ಟ್ ಕ್ಲೀನ್ ಮಾಡಿ ಅದ್ರೊಳಗೆ ಒಂದು ಸ್ವಲ್ಪ ಬೀಜಗಳು ಬಿದ್ದಿರ್ತವೆ, ಅವು ನಿಮ್ಗೆ ಇಷ್ಟ ಆಯ್ತಂದ್ರೆ ಇದ್ರೊಳಗೆ ಹಾಕೋಬೋದು, ಇರ್ಲಿಕ್ಕಂತಂದ್ರೆ ಬ್ಯಾಡ ಅಂತಂದ್ರೆ ಹಾಗೆ ಅದೆಲ್ಲ ಬಿಡ್ಬೇಕಾಗ್ತದ, ತೆಗೆದು ಒಕಸ್ಬೇಕು. ಆಮೇಲೆ ಬಂದು ನೋಡ್ರಿ ಈ ಥರ ಬೀಜ ಇರ್ತಾವ. ಯಾಕೆ ಇವು ಹಾಕಬೇಕು ಯಾಕಂತಂದ್ರೆ ಭಾಳ ಚಂದ ಹತ್ತವ, ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಎಷ್ಟು ಚಲೋ ಆಗ್ತಾವ ಅಂತಂದ್ರೆ ಅದು ಕರುಮ್ ಕರುಮ್ ಅಂತಂದು ಹತ್ತವ. ಆಮೇಲೆ ನೋಡ್ರಿ ಇದು ಏನಂತಂದ್ರೆ ಇದ್ರದ್ದು ಮೇನ ಬೆಳಕಿಗಿಟ್ರ ಫುಲ್ ಇವು ಒಡಿತಾವಂತ ಇವು. ಒಂದ್ರನ್ಯಾಗ ಎರಡು ಹುಳ, ಈಗ ಹೆಂಗೆ ಹೂವು ಬಿಚ್ಚತದಲ್ಲ ಆ ಟೈಪ್ ಆಗ್ತಾವ್ರಿ ಇವು. ಬೆಳಕಿಗಿಟ್ರ ಅವು ಮುಚ್ಚಿಡ್ಬೇಕಂತ, ಮುಚ್ಚಿಟ್ರೆ ಚಂದ ಇರ್ತಾವಂತ ಹಿಂಗೆ. ಆಮೇಲೆ ಏನು ಮಾಡ್ಲತ್ತೀನಿ, ಸ್ವಲ್ಪ ಎಣ್ಣೆದಾಗ ಏನು ಮಾಡೀನಿ ಹುರ್ಕೊಳ್ಬೇಕಾಗ್ತದೆ ಇದು ಏನು ಕಾರ್ಚಿಕಾಯಿ. ಇಷ್ಟೇ ಎಣ್ಣೆದಾಗ ಇವು ಸ್ವಲ್ಪ ಇರ್ತಾವ. ಇವು ಸ್ವಲ್ಪ ಇದ್ರೂ ಎಷ್ಟು ಜನ ಊಟ ಮಾಡ್ಬೋದು ಅಂತಂದ್ರೆ ಒಂದು 5 ಜನರೇ ಊಟ ಮಾಡ್ಬೋದು ಅಂತ ಅನ್ಕೋತೀನಿ ನಾ. ಯಾಕಂತಂದ್ರೆ ಅಷ್ಟು ಟೇಸ್ಟ್ ಇರ್ತಾವ. ಒಂದು ತುತ್ತಿಗೆ ಒಂದು ಅಥವಾ ಎರಡು ತೊಗೊಂಡ್ರೆ ಚಲೋ ಹತ್ತವ. ಹಂಗಂತಂದು ಇವು ಚಂದ ಏನಂತಂದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಫುಲ್ ಗ್ರೀನ್ ಆ ಥರ ಆಗಬೇಕು. ನೋಡ್ರಿ ಇವು ಈ ಥರ ಆಗ್ಯಾವ. ಆ ಥರ ಹುರ್ಕೊಂಡು ಏನು ಮಾಡಬೇಕು ಅಂತಂದ್ರೆ ತೆಗಿಬೇಕು.
ಇದು ಯಾಕೆ ಹಂಚೊಳಗೆ ಮಾಡ್ಬೇಕಂತಂದ್ರೆ, ರೊಟ್ಟಿ ಆದ್ಮೇಲೆ ಇದ್ರ ಮೇಲೆ ನಮ್ಮ ಮಮ್ಮಿ ಅದು ಎಲ್ಲರೂ ಅವಾಗ ಇದ್ರ ಮೇಲೆ ಮಾಡ್ತಿದ್ರು, ಅಷ್ಟು ರುಚಿ ಆಗ್ತದ. ಯಾವ್ದನ್ನೂ ಪಲ್ಯ ಹಂಚಿನೊಳಗೆ ಮಾಡ್ತಂದ್ರೆ ಇಷ್ಟು ರುಚಿ ಆಗ್ತದ ಅಂತಂದ್ರೆ ಹೇಳಬಾರ್ದು, ಅಷ್ಟು ರುಚಿ ಆಗ್ತದ. ಅದಕ್ಕೆ ನಾವು ಏನು ಮಾಡ್ತೀವಿ ಅಂತಂದ್ರೆ ಈ ಥರನೇ ಎಲ್ಲರೂ ಇದು ಮಾಡ್ತೀವಿ. ಫಸ್ಟಿಗೆ ಏನು ಮಾಡಬೇಕು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಜಜ್ಜಿ ಹಾಕೋಬೇಕಾಗ್ತದ. ಆಮೇಲೆ ಸ್ವಲ್ಪ ಏನಪ್ಪ ಅಂತಂದ್ರೆ ಹಸಿಮೆಣ್ಸಿನ್ಕಾಯಿ ಬೇಕು ಅಂತಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು, ಇಲ್ಲ ಅಂತಂದ್ರೆ ಏನು ಕೆಂಪು ಖಾರ ಹಾಕೋಬೋದು. ಅದನ್ನೇ ಚಲೋ ಅನಿಸ್ತದ, ಕೆಂಪು ಖಾರನೇ ಚಲೋ ಇರ್ತದ ಅಂತ ಹೇಳ್ಬೋದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ತೋರಿಸ್ಲತ್ತೀನಿ ನೋಡ್ರಿ ಕೆಂಪು ಖಾರ ಹಾಕ್ಬೇಕಂತಂದು. ಸ್ವಲ್ಪ ಹಾಕಬೇಕು, ಅವು ಏನು ಹೆಚ್ಚಿಗೆ ಇರಲ್ಲ, ಅದ್ರ ಸಲುವಾಗಿ ಸ್ವಲ್ಪ ಹಾಕಿದ್ರೆ ಸಾಕಾಗ್ತದ, ಖಾರ ಆಗ್ತದ ಅಂತಂದು. ಆಮೇಲೆ ಸ್ವಲ್ಪ ಒಂದು 2 ನಿಮಿಷ ಅಥವಾ 3 ನಿಮಿಷ ಆದ್ರೆ ಸಾಕು. ಅದು ಎಲ್ಲ ಆದ್ಮೇಲೆ ಅಂದ್ರೆ ಆಯಿಲ್ ಒಳಗೆಲ್ಲ ಮಿಕ್ಸ್ ಆದ್ಮೇಲೆ ಇದು ಕರ್ಜಿಕಾಯಿ ಏನಿರ್ತಾವಲ್ಲ ಅವೆಲ್ಲ ಹಾಕಬೇಕು. ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ್ಮೇಲೆ ಬಿಸಿ ರೊಟ್ಟಿ ಜೊತೆ ಸೂಪರ್ ಆಗಿರ್ತದ ಅಂತಂದಲ್ಲ, ಬಿಸಿ ರೊಟ್ಟಿ ಮೊದಲೇ ಹಾಕಿದ್ದಿದ್ದ, ಅದಕ್ಕೆ ಎಲ್ಲರೂ ಊಟ ಮಾಡ್ತೀವಿ. ಊಟ ಮಾಡಿ ಚಲೋ ಅನಿಸ್ತಂತ ಎಲ್ಲರೂ ಕಮೆಂಟ್ ಮಾಡಿದ್ರು. ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿರಿ, ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.